ಹರೇ ರಾಮ. ಸಮಸ್ತ ವೀಕ್ಷಕರಿಗೆ ಕಲ್ಪನಾತೀತ ವಾಹಿನಿಗೆ ಸ್ವಾಗತ. ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಆಗದೇ ಇರುವವರು ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಕಾಲಕಾಲಕ್ಕೆ ಕಾರ್ಯಕ್ರಮಗಳ ಮಾಹಿತಿಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
ಶ್ರೀ ಗಣೇಶಾಯ ನಮಃ. ಶ್ರೀ ಗುರವೇ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನವರಾತ್ರಿ ವ್ರತ ವಿಶೇಷವಾಗಿ ನವರಾತ್ರಿಯಲ್ಲಿ ಒಂಬತ್ತು ವಿಧವಾದಂತಹ ದುರ್ಗಾ ಪೂಜೆಯನ್ನು ನೆರವೇರಿಸ್ತಾರೆ. ಆ ಒಂದು ವ್ರತದ ಒಂದು ವಿಧಿ ಆಗಿರುತ್ತದೆ. ನಾನಾ ರೂಪಧರಾ ದೇವಿ ನಾನಾ ಶಕ್ತಿ ಸಮನ್ವಿತೆ ಅಂತಿದೆ. ಒಂದೊಂದು ದಿವಸದಲ್ಲಿ ಒಂದೊಂದು ರೂಪವನ್ನು ಹೊಂದಿ, ಒಂದೊಂದು ವಾಹನ ಅಥವಾ ಒಂದೊಂದು ರೀತಿಯಾದಂಥ ಶಕ್ತಿಯನ್ನು ಹೊಂದಿ ಆ ದೇವಿ ಪ್ರಾದುರ್ಭಾವವನ್ನು ಹೊಂದುತ್ತಾಳೆ. ಆ ಒಂದು ದೇವಿ ಪ್ರಾದುರ್ಭಾವ ಹೊಂದುವುದಕ್ಕೆ ಒಂದಷ್ಟು ಉದ್ದೇಶಗಳಿದ್ದಾವೆ. ಕಾರ್ಯಸಾಧನೆ ಕಾರ್ಯಸಾಧನೆ ಅಂದರೆ ದೈತ್ಯರು ದೇವತೆಗಳ ಒಂದು ಅಸ್ತಿತ್ವವನ್ನು ನಾಶ ಮಾಡ್ತಾ ಇರ್ತಾರೆ. ಶತ್ ದೈತ್ಯರು ಜಯವನ್ನು ಹೊಂದುತ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ದೇವತೆಗಳು ದೇವಿಯನ್ನು ಮೊರೆ ಹೊಂದುತ್ತಾರೆ, ತಮ್ಮ ಆಪತ್ತನ್ನು ನಿವಾರಣೆ ಮಾಡಬೇಕು ಅಂತ. ಆವಾಗ ದೇವಿಯು ಅನೇಕ ರೂಪವನ್ನು ಹೊಂದಿ ಆ ಒಂದು ದೈತ್ಯರ ನಾಶಕ್ಕಾಗಿ ಬರ್ತಾಳೆ. ಅದೇ ರೀತಿಯಲ್ಲಿ ಒಂಬತ್ತು ದಿವಸದಲ್ಲಿ ಏಳನೇ ದಿವಸ ರಕ್ತಬೀಜ ದುರ್ಗಾ ಅಂತ, ರಕ್ತಬೀಜ ದುರ್ಗಾ ಆರಾಧನೆ ಏಳನೇ ದಿವಸದಲ್ಲಿ ನಡೀತಾ ಇರ್ತದೆ. ಅದೇ ರೀತಿಯಲ್ಲಿ ಕಾಲರಾತ್ರಿ ಅಂತ ಶೈಲಪುತ್ರ ಪ್ರಥಮಂ ಶೈಲಪುತ್ರೀತಿ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೆ ಷಷ್ಠಂ ಕಾತ್ಯಾಯನಿತಿ ಚ ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ. ಏಳನೇ ದಿವಸದಲ್ಲಿ ಕಾಲರಾತ್ರಿಯ ಆರಾಧನೆ ನಡೀತದೆ. ಮತ್ತು ಯೋಗನಿದ್ರಾದಿ ಒಂಬತ್ತು ದೇವತೆಗಳ ಒಂದು ಆರಾಧನೆಯಲ್ಲಿ ಏಳನೇ ದಿವಸ ರಕ್ತದ ರಕ್ತ ರಕ್ತಬೀಜ ದುರ್ಗಾ ಅಂತ ಆರಾಧನೆ ಇದೆ. ಆ ಒಂದು ಪೂಜೆಯನ್ನು ಮಾಡುವುದರಿಂದ ಅನೇಕವಾದಂತಹ ದುಃಖ ನಾಶಗಳು ಕೂಡ ದೂರವಾಗಿ ಅವರ ಇಷ್ಟಾರ್ಥ ಸಿದ್ಧಿಯಾಗ್ತದೆ ಅಂತ ಹೇಳಿ. ಅದೇ ರೀತಿ ಆ ಒಂದು ದೇವಿಯನ್ನು ಆರಾಧನೆ ಮಾಡಬೇಕು. ಈ ಒಂದು ಏಳನೇ ದಿವಸದಲ್ಲಿ ಕಾಲರಾತ್ರಿ ಏಳನೇ ದಿವಸದಲ್ಲಿ ಕಾಲರಾತ್ರಿ ಅಂತ ದುರ್ಗಾ. ಕಾಲರಾತ್ರಿ ಅಂದರೆ ಕಪ್ಪಾದಂತಹ ಶರೀರವನ್ನು ಹೊಂದಿದಂಥವಳು, ನಾಲ್ಕು ಭುಜವನ್ನು ಹೊಂದಿದಂಥವಳು, ವರವನ್ನು ಅಭಯವನ್ನು ಮತ್ತು ಮುಳ್ಳು ಆಮೇಲೆ ವಜ್ರವನ್ನು ಇತ್ಯಾದಿ ಆಯುಧಗಳನ್ನು ಹಿಡಿದು ಯಾವ ದೈತ್ಯರಿರ್ತಾರೋ ಅಂತಹ ದೈತ್ಯರನ್ನು ನಾಶ ಮಾಡುವುದಕ್ಕಾಗಿ ಅಂತಹ ಆಯುಧವನ್ನು ಹಿಡಿದಿರ್ತಾಳೆ. ಅಂತಹ ಆಯುಧದಿಂದ ದೇವತೆಗಳೇ ಸಹಕಾರಿಯಾಗ್ತಾಳೆ. ಅವಳನ್ನು ಆ ದೈತ್ಯರನ್ನು ಕೊಂದು ದೇವತೆಗಳನ್ನು ಉದ್ಧಾರ ಮಾಡ್ತಾಳೆ ಅಂತ ಅರ್ಥ. ಆದ್ದರಿಂದ ಅವಳು ಅನೇಕ ವಿಧವಾದಂತಹ ಒಂದು ಆಪತ್ತನ್ನು ದೂರ ಮಾಡುವುದರೊಟ್ಟಿಗೆ ಯಾವುದೇ ಭಯ ಇದ್ದರೂ ಕೂಡ, ಪ್ರೇತ ಬಾಧೆ ಇರಲಿ ಅಥವಾ ಇನ್ನುಳಿದಂತಹ ಬಾಧೆ ಇರಲಿ, ಅಂತಹ ಬಾಧೆಯನ್ನು ನಿವಾರಣೆ ಮಾಡ್ತಾಳಂತೆ. ಆ ಒಂದು ನೋಡುವುದಕ್ಕೆ ಕಾಲರಾತ್ರಿ ಅಂತ ಹೆದರಿಕೆ ಆದರೂ ಕೂಡ ಅವಳು ಶುಭಂಕರಳು ಅಂತ ಅನಿಸಿಕೊಂಡಿದ್ದಾಳೆ. ಶುಭವನ್ನು ಕೂಡ ಉಂಟು ಮಾಡುವಂಥವಳು. ಒಟ್ಟಾರೆ ದೂ ಕೆಟ್ಟದ್ದನ್ನು ದೂರ ಮಾಡಿ ಒಳ್ಳೆಯದನ್ನು ಮಾಡುವುದಕ್ಕಾಗಿ ಆ ಅಂಥ ಕಾಳರಾತ್ರಿಯ ಒಂದು ಅವತಾರ ಆಗಿದೆ. ಅದೇ ರೀತಿಯಲ್ಲಿ ರಕ್ತಬೀಜ ದುರ್ಗಾ ಆರಾಧನೆ, ರಕ್ತಬೀಜ ಎಂಬ ರಾಕ್ಷಸರನ್ನು ಕೊಂದರಿಂದ ರಕ್ತಬೀಜ ದುರ್ಗಾ ಅಂತ ಅವಳು ಅವರನ್ನು ಪ್ರಖ್ಯಾತಿಯನ್ನು ಪಡೆದಿದ್ದಾಳೆ. ಅವಳ ಒಂದು ಸ್ವರೂಪ ವರ್ಣನೆ ಹೀಗಿದೆ. ಎರಡು ಕೈ ರಕ್ತಬೀಜನಿಗೆ, ರಕ್ತಬೀಜ ದುರ್ಗಾ ದೇವಿಗೆ ಎರಡು ಕೈ, ಅಂಬುಜದ್ವಯ ಧಾರಿಣಿ, ಅಂಬುಜವನ್ನು ಎರಡು ಕಮಲಗಳನ್ನ ಹಿಡಿದುಕೊಂಡಿರ್ತಾಳೆ. ಅಂದರೆ ಶುಭವಾದಂತಹ ಮಂಗಳಕರವಾದಂತಹ ಶರೀರವನ್ನು ಹೊಂದಿ, ಕಾಂತಿಯುಕ್ತವಾದಂತಹ ಶರೀರವನ್ನು ಹೊಂದಿ ಸುಂದರ ಅಂತಹ ಒಂದು ದೇವಿಯಾಗಿ ಆವಿರ್ಭವಿಸುತ್ತಾಳೆ. ಆ ಒಂದು ರಕ್ತಬೀಜ ದುರ್ಗಾ ಅಂದರೆ ರಕ್ತಬೀಜ ಅಸುರನನ್ನು ಕೊಂದದ್ದರಿಂದ ಅವಳಿಗೆ ರಕ್ತಬೀಜ ದುರ್ಗಾ ಅಂತ ಹೆಸರು ಪ್ರಾಪ್ತಿಯಾಗಿದೆ. ರಕ್ತಬೀಜ ಅಂತ ಪರಮೇಶ್ವರನಲ್ಲಿ ವರವನ್ನು ಪಡೆದುಕೊಂಡು ಬಹಳ ಪರಾಕ್ರಮಿಯಾದಂತಹ ದೈತ್ಯನಾಗಿದ್ದಾನೆ. ಅಂತಹ ಒಂದು ದೈತ್ಯ ರಕ್ತಬೀಜಾಸುರ ದೇವಿಗೆ ದೇವಿಯನ್ನು ಸೆಳೆಯುವುದಕ್ಕಾಗಿ ಬರ್ತಾನೆ. ಅಂತಹ ಸೆಳೆಯುವುದಕ್ಕೆ ಬಂದಾಗ ಅವನ ಒಂದು ವರದಂತೆ ಅವನಿಗೆ ಏನೇ ಗಾಯ ಆದರೂ ಕೂಡ, ರಕ್ತ ಹೊರತೆಮ್ಮಿದರೂ ಕೂಡ ಒಂದೊಂದು ಬಿಂದುವಿನಿಂದ ಒಂದೊಂದು ರಾಕ್ಷಸರು ಹುಟ್ಟುತ್ತಾರಂತೆ. ಹೀಗೆ ಕೋಟಿಗಟ್ಟಲೆ ಸಾವಿರಗಟ್ಟಲೆ ರಕ್ತಬಿಂದು ಹುಟ್ಟಿದಾಗ ರಕ್ತಬೀಜಾಸುರು ಅಷ್ಟು ಸಂಖ್ಯೆಯಲ್ಲಿ ಹೆಚ್ಚಾಗ್ತಾನೆ. ಅದರಿಂದ ಜಗತ್ತೆಲ್ಲ ತುಂಬಿ ಹೋಗುವಂಥ ಒಂದು ಪ್ರಮೇಯ ಬರ್ತದೆ. ಆವಾಗ ದೇವಿ ಯೋಚನೆ ಮಾಡ್ತಾಳೆ. ಆವಾಗ ಅನೇಕ ಏನು ದೇವತೆಗಳಿದ್ದಾರೆ, ಬ್ರಾಹ್ಮಿ, ಮಾಹೇಶ್ವರಿ, ಬ್ರಹ್ಮ, ಮಹೇಶ್ವರ, ಇಂದ್ರಾದಿ ಲೋಕಪಾಲ ದೇವತೆಗಳು ಅವರವರ ಒಂದು ಶರೀರದ ಒಂದು ಒಂದು ಕಾಂತಿ ಹೊರಬೀಳ್ತದೆ. ಆ ಒಂದು ಕಾಂತಿ ದೇವಿಯನ್ನು ಹೊಂದುತ್ತಾ ಹೊಂದುತ್ತದೆ. ಅದರಿಂದ ಬ್ರಾಹ್ಮಿಯಾಗಿ ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ನಾರಸಿಂಹಿ, ಚಾಮುಂಡಿ ಇತ್ಯಾದಿ, ಐಂದ್ರಿ ಇತ್ಯಾದಿ ಏಳು ವಿಧವಾದಂತಹ ಅಥವಾ ಒಂಬತ್ತು ವಿಧವಾದಂತಹ ದುರ್ಗೆಯ ಒಂದು ಸ್ವರೂಪ ದೇವಿಯಲ್ಲಿ ಆವಿರ್ಭಾವವಾಗ್ತದೆ. ಆ ಒಂದು ದೇವತೆಗಳ ಏನೆಲ್ಲ ವಜ್ರಾಯುಧಾದಿ ಆಯುಧಗಳಿದ್ದಾವೋ ಅಂಥ ಆಯುಧವು ಕೂಡ ಆ ಒಂದು ದೇವಿಯಲ್ಲಿ ಸನ್ನಿಹಿತವಾಗ್ತದೆ. ಆ ಒಂದು ಆಯುಧಗಳಿಂದ ರಾಕ್ಷಸರನ್ನು ಕೊಲ್ತಾರೆ. ಆದರೂ ಕೂಡ ಆ ಒಂದು ವರದ ಪ್ರಭಾವದಿಂದ ಜಗತ್ತು ತುಂಬಿ ಹೋಗುವಂಥ ಪ್ರಮೇಯದಲ್ಲಿ ಚಂಡಿಕೆಯನ್ನು ಆದೇಶ ಮಾಡ್ತಾಳೆ. ಚಾಮುಂಡಿಯಾಗಿ ನೀನು ಆ ಒಂದು ರಾಕ್ಷಸರ ರಕ್ಕಸರ ಒಂದು ಇದನ್ನು ರಕ್ತವನ್ನು ಹೀರಬೇಕು ಅಂತ.
ಆ ಒಂದು ಚಾಮುಂಡಿಯಾಗಿ ಆ ಎಲ್ಲ ರಾಕ್ಷಸರ ರಕ್ತವನ್ನು ಹೀರ್ತಾ ಹೀರ್ತಾ ರಕ್ತ ಹೀರನಾಗಿ ಮಾಡ್ತಾಳೆ ಚಾಮುಂಡಿಯಾಗಿ. ಆಮೇಲೆ ಆ ದೇವಿ ರಕ್ತಬೀಜಾಸುರನ್ನು ಕೊಲ್ತದೆ. ಆದ್ದರಿಂದ ರಕ್ತಬೀಜ ದುರ್ಗಾ ಅಂತ ಹೆಸರು. ಅಂಥವಳು ಈ ಒಂದು ಏಳನೇ ದಿವಸದಲ್ಲಿ ಪೂಜೆಯನ್ನು ಮಾಡುವಂತಹದ್ದು ಅಂಥವಳನ್ನು. ಅದೇ ರೀತಿಯಲ್ಲಿ ಆ ಒಂದು ಪೂಜೆಯನ್ನು ಮಾಡಿದ್ದರಿಂದ ಎಲ್ಲರಿಗೂ ಕೂಡ ದುಃಖ ದೂರವಾಗಿ ಸುಖ ಆಗುವಂತಹದ್ದು ಪ್ರಾಪ್ತಿಯಾಗ್ತದೆ, ಅವರ ಇಷ್ಟ ಇಷ್ಟಾರ್ಥ ಸಿದ್ಧಿಯಾಗ್ತದೆ ಅಂತ ಅರ್ಥ. ಅವಳಿಗೆ ವಿಶೇಷವಾದಂತಹ ಒಂದು ನೈವೇದ್ಯ ಅಂದರೆ ಗುಡ ಅನ್ನ ಪ್ರೀತಮಾನಸಾಯಿ ನಮಃ ಎಂಬಂತೆ ಗುಡ ಅನ್ನ ಪ್ರೀತಿ, ಬೆಲ್ಲದ ಪಾಯಸ ಆಡುವಂತಹದ್ದು ಅವಳಿಗೆ ಶ್ರೇಷ್ಠವಾದಂಥ ಒಂದು ಹವಿರ್ಭಾವ, ಹವಿಹಿ. ಅಂಥ ಹವಿಸ್ಸನ್ನು ಅವಳಿಗೆ ನಿವೇದನೆ ಮಾಡಬೇಕು. ಆ ಒಂದು ಪೂಜೆಯನ್ನು ಮಾಡಿದ್ರಿಂದ ಅದರಲ್ಲೂ ಕೂಡ ವಿಶೇಷವಾಗಿ ರಾತ್ರಿಯ ಒಂದು ಪೂಜೆ. ರಾತ್ರಿ ರೂಪೋ ಯಥಾ ದೇವಿ ದಿವಾರೂಪೋ ಮಹೇಶ್ವರ ಅಂತ ರಾತ್ರಿಯಲ್ಲಿ ದೇವಿಯನ್ನು ಆರಾಧನೆ ಮಾಡಬೇಕು, ಹಗಲಿನಲ್ಲಿ ಈಶ್ವರನನ್ನು ದೇವನನ್ನು ಆರಾಧನೆ ಮಾಡಬೇಕು. ಆದ್ದರಿಂದಲೇ ಪ್ರಕೃತಿ ಸ್ತ್ರೀ ಅಂತ, ರಾತ್ರಿ ಅಂದರೆ ಸ್ತ್ರೀಲಿಂಗ. ಆ ರೀತಿಯಲ್ಲಿ ಸ್ತ್ರೀಲಿಂಗ ರೂಪವಾದಂಥ ರಾತ್ರಿಯಲ್ಲಿ ರಾತ್ರಿಯಾದಂತಹ ಒಂದು ದೇವಿಯನ್ನು ಆಚರಣೆ ಮಾಡುವುದರಿಂದ ಅವರ ಇಷ್ಟಕಾಮನೆ ಹೇಳುವಂತಹದ್ದು ಬೇಗ ಸಿದ್ಧಿ ಆಗ್ತದೆ, ಶೀಘ್ರವಾಗಿ ಸಿದ್ಧಿಯಾಗ್ತದೆ ಅಂತ ಅರ್ಥ. ಅಂತಹ ಒಂದು ದೇವಿಯನ್ನು ನವರಾತ್ರಿ ಮತ್ತು ರಾತ್ರಿಯಲ್ಲಿ ಪೂಜೆ ಮಾಡುವಂತಹದ್ದು. ಆದ್ದರಿಂದ ರಾತ್ರಿ ವ್ರತ ವಿಲಂಖ್ಯಾತಂ ಅಂತಿದೆ. ಇದು ರಾತ್ರಿಯೇ ಮಾಡಬೇಕಾದಂತಹ ಒಂದು ವ್ರತ, ಅಸಾಧ್ಯವಾದಲ್ಲಿ ಹಗಲಿಗೆ ಮಾಡ್ತಾರೆ. ಅದು ವಿಶೇಷವಾದಂತಹ ಒಂದು ರಾತ್ರಿ ವ್ರತ. ಆದ್ದರಿಂದ ಆ ಒಂದು ರಾತ್ರಿಯಲ್ಲಿ ಮಾಡಿದರೆ ಹೆಚ್ಚು ರೀತಿಯಾದಂಥ ಫಲವನ್ನು ಕೊಡುವಂತಹ ಒಂದು ವ್ರತ ಆಗ್ತದೆ. ಅದೇ ರೀತಿಯಲ್ಲಿ ಇನ್ನೊಂದು ಏಳನೇ ದಿವಸದಲ್ಲಿ ಶಾರದಾ ಸ್ಥಾಪನೆ ಮತ್ತು ದುರ್ಗಾ ತ್ರಿದಿನ ದುರ್ಗಾ ಪೂಜಾ ಅಂತ ಹೇಳುವಂತಹದ್ದು ಆರಂಭವಾಗ್ತದೆ. ಒಂಬತ್ತು ದಿವಸದ ವ್ರತ ನವರಾತ್ರಿ ಅಂತ. ನವರಾತ್ರಿ ವ್ರತ ಅಶಕ್ತಃ ತ್ರಿರಾತ್ರಂ ಚೈಕರಾತ್ರಕಂ ಅಂತ, ಮೂರು ರಾತ್ರಿಯನ್ನು ಕೂಡ ಮಾಡಬಹುದು ಅಥವಾ ಒಂದು ರಾತ್ರಿಯನ್ನು ಕೂಡ ಮಾಡಬಹುದು ಅಂತ ಒಂದು ವಿಧಿ ಇರ್ತದೆ. ಒಂಬತ್ತು ರಾತ್ರಿಯಲ್ಲಿ ಆ ಒಂದು ನವರಾತ್ರಿ ವ್ರತವನ್ನು ನೆನೆಸುವುದಕ್ಕೆ ಅಸಾಧ್ಯರಾದಂಥ ಸಂದರ್ಭದಲ್ಲಿ ಮೂರು ರಾತ್ರಿ ಅಥವಾ ಒಂದು ರಾತ್ರಿ, ಮೂರು ರಾತ್ರಿಯನ್ನು ಮಾಡುವಂಥದ್ದು ಯಾವಾಗ ಕೇಳಿದ್ರೆ ಸಪ್ತಮ್ಯಾದಾರಭ್ಯ ಮಹಾನವಮಿ ಪರ್ಯಂತಂ ಅಂತ. ಸಪ್ತಮಿಯಿಂದ ಆರಂಭ ಮಾಡಿ ಮಹಾನವಮಿ ಪರ್ಯಂತರವಾಗಿ ಮೂರು ದಿವಸ ದುರ್ಗಾರಾಧನೆಯನ್ನು ಮಾಡಿದರೆ ಅದು ತ್ರಿರಾತ್ರ ವ್ರತ ಅಂತ ಎನಿಸಿಕೊಳ್ತದೆ. ಹತ್ತನೇ ದಿವಸ ವಿದ್ಯಾದಶಮಿ ಎಂದು ದೇವಿಯ ವಿಸರ್ಜನೆ ಆಗ್ತದೆ. ಈ ರೀತಿಯಲ್ಲಿ ಮಾಡಿದರೆ ಆ ಈ ಒಂದು ನವರಾತ್ರಿ ವ್ರತದ ಒಂಬತ್ತು ದಿವಸದಲ್ಲಿ ಮಾಡಬೇಕಾದಂಥ ಈ ನವರಾತ್ರಿ ವ್ರತ ಏನಿದೆ ಅಂತಹ ಒಂದು ವ್ರತದ ಪುಣ್ಯ ಆಳುವಂತಹದ್ದು ಮೂರು ರಾತ್ರಿಯಲ್ಲಿ ಮಾಡಿದರೂ ಕೂಡ ಆ ಒಂದು ಪ್ರಾಪ್ತಿ ಆಗ್ತದೆ, ಫಲ ಆಳುವಂತಹದ್ದು. ಈ ಒಂದು ರೀತಿಯಲ್ಲಿ ಮಾಡಿದರೆ ಅದು ಸಂಪೂರ್ಣವಾದಂತಹ ಒಂದು ಫಲವನ್ನು ಕೊಡುವುದರ ಒಟ್ಟಿಗೆ ಮಹಾಸರಸ್ವತಿ ಆರಾಧನೆ ಆಗ್ತದೆ. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂತ ತ್ರಿಗುಣಾತ್ಮಿಕ ಆದಂಥ ದುರ್ಗಾ ಪರಮೇಶ್ವರಿ ಇದ್ದಾಳೆ. ಮೊದಲು ಮಹಾಕಾಳಿ ಮೂರು ದಿವಸ ವಿಶೇಷವಾಗಿ, ಅಥವಾ ಮೊದಲನೆಯ ಒಂದು ಚರಿತ್ರೆಯಲ್ಲಿ, ಆಮೇಲೆ ಮಹಾಲಕ್ಷ್ಮಿಯಾಗಿ ಮೂರು ದಿವಸ ವಿಶೇಷವಾಗಿ, ಆಮೇಲೆ ಮಹಾಸರಸ್ವತಿ ಆರಾಧನೆ, ಸಾತ್ವಿಕವಾದಂಥ ಒಂದು ಆರಾಧನೆಯಿಂದ ನಮ್ಮ ಎಲ್ಲ ರೀತಿಯಾದಂಥ ಕಷ್ಟ ನಷ್ಟಗಳನ್ನು ಕೂಡ ದೂರ ಮಾಡಿಕೊಂಡು ಎಲ್ಲ ರೀತಿಯಾದಂಥ ಸುಖವನ್ನು, ಶಾಂತಿಯನ್ನು ಹೊಂದುವುದಕ್ಕೆ ಆ ಒಂದು ದುರ್ಗಾದೇವಿಯ ಆರಾಧನೆಯಿಂದ ಸಾಧ್ಯವಾಗ್ತದೆ. ಈ ಒಂದು ಸಪ್ತಮಿಯಲ್ಲಿ ಅಥವಾ ಮೂರು ದಿವಸದ ಅವಧಿಯಲ್ಲಿ ಶಾರದಾ ಸ್ಥಾಪನೆಯು ಕೂಡ ಬರ್ತದೆ. ಶಾರದಾ ಸ್ಥಾಪನೆ ಅಂದರೆ ಮೂಲೇನ ಆವಾಹೇ ದೇವಂ ಪೂರ್ವಾಷಾಢಾಸು ಪೂಜನಂ ಉತ್ತರಾಷಾಢ ಬಲಿಂ ದದ್ಯಾತ್ ಶ್ರವಣೇನ ವಿಸರ್ಜೇತು ಒಂದು ವಿಧಿ ಇದೆ. ಸಾಮಾನ್ಯವಾಗಿ ಮೂಲಾ ನಕ್ಷತ್ರ ಸಪ್ತಮಿಯಲ್ಲಿ ಬರ್ತದೆ. ಒಂದೊಮ್ಮೆ ಷಷ್ಠಿಯ ದಿವಸವೂ ಕೂಡ ಮೂಲಾ ನಕ್ಷತ್ರ ಬರುವುದರಿಂದ ಮೂ ಷಷ್ಠಿಯಿಂದ ಆರಂಭ ಮಾಡಿ ಶ್ರವಣದ ನಕ್ಷತ್ರದವರೆಗೆ ಆ ಒಂದು ಶಾರದಾ ಸ್ಥಾಪನೆಯನ್ನು ಮಾಡುವಂಥ ಒಂದು ವಿಧಿ ಇರ್ತದೆ. ನಮ್ಮಲ್ಲಿಯೂ ಕೂಡ ಆ ಒಂದು ವಿಧಿ ಇರುವಂತಹದ್ದು. ಆದರೂ ಕೂಡ ಸ್ಥಾನಿಕವಾಗಿ ಅಥವಾ ಗ್ರಾಮ್ಯವಾಗಿ ಸಪ್ತಮಿಯಿಂದ ಆರಂಭ ಮಾಡಿ ದಶಮಿಯವರೆಗೆ ಶಾರದಾ ಸ್ಥಾಪನೆಯನ್ನು ಮಾಡುವಂಥ ಒಂದು ರೂಢಿ ಇದೆ. ಶಾಸ್ತ್ರ ಹಾಗಲ್ಲದೆ ಹೋದರೂ ಕೂಡ ಆ ಒಂದು ತ್ರಿದಿನ ದೈವಾತ್ಮಕವಾದಂಥ ಪೂಜೆಯ ಒಟ್ಟಿಗೆ ಶಾರದಾ ಸ್ಥಾಪನೆ ಇದೆ. ಆದರೆ ಶಾರದಾ ಸ್ಥಾಪನೆ ಮತ್ತು ತ್ರಿದಿನ ದುರ್ಗಾ ಪೂಜೆಗೆ ಭಿನ್ನತೆ ಇದೆ. ತ್ರಿದಿನ ದುರ್ಗಾ ಪೂಜೆ ನವರಾತ್ರಿ ವ್ರತವನ್ನು ಮಾಡುವವರು ಮಾತ್ರ ಮಾಡ್ತಾರೆ. ಶಾರದಾ ಸ್ಥಾಪನೆ ಹಾಗಲ್ಲ, ಪ್ರತಿಯೊಂದು ಮನೆಯಲ್ಲೂ ಕೂಡ ಶಾರದಾ ಸ್ಥಾಪನೆ ಅಂತ ಇರುತ್ತದೆ. ಶಾರದಾ ಸ್ಥಾಪನೆ ಹೇಳುವಂಥದ್ದು ಒಂದು ವ್ರತ ಅಂತಲ್ಲ, ತ್ರಿದಿನ ದೇವಿ ಪೂಜೆ ಮಾಡುವಂಥ ಒಂದು ವ್ರತವಾಗಿರುತ್ತೆ. ಆದ್ದರಿಂದ ಈ ಒಂದು ವ್ರತ ಬೇರೆ, ಶಾರದಾ ಸ್ಥಾಪನೆ ಬೇರೆ ಆಗಿರ್ತದೆ. ಶಾರದಾ ಸ್ಥಾಪನೆಯಿಂದ ಸಪ್ತಮಿಯಿಂದ ಆರಂಭ ಮಾಡಿ ದಶಮಿವರೆಗೆ, ಮಹಾನವಮಿಯವರೆಗೆ ಪೂಜೆ, ದಶಮಿ ವಿಸರ್ಜನೆ. ಶಾರದಾ ಸ್ಥಾಪನೆ ಮೂಲ ಮೂಲ ನಕ್ಷತ್ರದಿಂದ ಆರಂಭ ಮಾಡಿ ಶ್ರವಣದವರೆಗೆ ಇರುವಂತಹ ಒಂದು ಒಂದು ವಿಧಿ ಅಥವಾ ಒಂದು ಪೂಜೆ. ಈ ಒಂದು ಪೂಜೆಯನ್ನು ವಿಶೇಷವಾಗಿ ಯಾಕೆ ಮಾಡಬೇಕು ಅಂತ ಕೇಳಿದರೆ, ಶಾರದಾ ಸ್ಥಾಪನೆ ಪ್ರತಿಯೊಂದು ಮನೆಯಲ್ಲೇ ನೆಡುವಂತಹದ್ದು. ಆ ಒಂದು ಮನೆಯಲ್ಲೇ ನೆಡುವಾಗ ಒಂದು ಒಂದು ಪ್ರಾರ್ಥನೆ ಇರ್ತದೆ ಅಥವಾ ಒಂದು ಫಲ ಇರ್ತದೆ ಆ ಒಂದು ಶಾರದಾ ಸ್ಥಾಪನೆಗೋ ಅಥವಾ ದುರ್ಗಾ ಪೂಜೆಗೋ ಅಂತ. ನಾವು ಕೈ ಮುಗಿದುಕೊಂಡು ಪ್ರಾರ್ಥನೆಯನ್ನು ಮಾಡ್ತೇವೆ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪರಮಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾಂ ಬುದ್ಧಿಂಚ ದೇಮೆ ಅಂತ. ವಿದ್ಯೆಯನ್ನು ಕೊಡುವಂಥವಳು, ಬುದ್ಧಿಯನ್ನು ಕೊಡುವಂಥವಳು ಶಾರದೆ ಆಗಿದ್ದರಿಂದ ಆ ಒಂದು ಶಾರದೆಯ ಪೂಜೆಯಿಂದ ನಮಗೆ ವಿದ್ಯಾಬುದ್ಧಿ ಅಳುವಂಥದ್ದು ಪ್ರಾಪ್ತವಾಗ್ತದೆ. ಮತ್ತು ಮು ಕೊನೆಯ ಒಂದು ಮೂರು ದಿವಸದ ಹಂತದಲ್ಲಿ ಮಹಾಸರಸ್ವತಿ ಆರಾಧನೆ, ಸಾತ್ವಿಕವಾದಂತಹ ಒಂದು ಆರಾಧನೆ, ಸಾತ್ವಿಕ ಸಾತ್ವಿಕವಾದಂಥ ಒಂದು ಆರಾಧನೆಯಿಂದ ನಮ್ಮ ಒಂದು ಭೌತಿಕವಾದಂಥ ಶರೀರವು ಕೂಡ ಸಾತ್ವಿಕ ಗುಣವನ್ನು ಹೊಂದಿ ನಾವು ಒಳ್ಳೆಯ ಕೆಲಸವನ್ನು ಮಾಡುವಂತಹ ಒಂದು ಪ್ರೇರೇಪಣೆ ಆ ಒಂದು ದೇವಿಯಿಂದ ಬರ್ತದೆ. ಆದ್ದರಿಂದ ಈ ಒಂದು ರೀತಿಯಲ್ಲಿ ಮೂರು ವಿಧ ಮೂರು ದಿನವಾದಂತಹ ಒಂದು ನವರಾತ್ರಿ ವ್ರತವನ್ನು ಮಾಡುವಂತಹದ್ದು ಮತ್ತು ರಕ್ತಬೀಜಾಸುರನ ರಕ್ತಬೀಜ ದುರ್ಗಾ ಆರಾಧನೆಯಿಂದ ನಮ್ಮ ಎಲ್ಲ ಇಷ್ಟಾರ್ಥ ಕಾಮನೆಗಾಗಿ ಈ ಒಂದು ಪೂಜೆಯನ್ನು ಮಾಡಿದರೆ ಎಲ್ಲರಿಗೂ ಕೂಡ ಒಳ್ಳೆಯದಾಗ್ತಾ ಹೇಳುವಂತಹ ಒಂದು ನೆಲೆಯಲ್ಲಿ ಈ ಒಂದು ನವರಾತ್ರಿ ವ್ರತವನ್ನು ಮಾಡ್ತೇವೆ.